ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಎಲ್ಲರೂ ಕೂಡ ನಿಂತಿರ್ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಮನೋಜ ಮತ್ತು ರೋಹಿಣಿ ನಮ್ಮದೇ ದುಡ್ಡು ಅನ್ನೋ ರೀತಿಯಲ್ಲಿ ಜಂಬ ಕೊಚ್ಕೊಳ್ತಾ ಇರ್ತಾರೆ. ಅದಕ್ಕೆ ಸೂರ್ಯ ಇದ್ದವನು ಅಪ್ಪನ ದುಡ್ಡು ಅಪ್ಪಗೆ ಕೊಟ್ಬಿಡು ಅಂದಾಗ, ಯಾಕೆ ಕೊಡಬೇಕು, ಇದು ನಮ್ಮ ಮಾವ ಕೊಟ್ಟಿರೋ ದುಡ್ಡು ಅಂತ ಹೇಳ್ತಾನೆ. ಮಾವ ಕೊಟ್ಟಿರೋದಾದರೂ ಕೂಡ ನಿನ್ನ ಇಪ್ಪತ್ತೇಳು ಲಕ್ಷ ತೊಗೊಂಡೋಗಿಲ್ವಾ, ಅದರಲ್ಲಿ ಅರ್ಧ ಈಗ ಕೊಟ್ಟಿರೋ, ಆಮೇಲೆ ಇನ್ನು ಮಿಕ್ಕಿದ್ದವ್ರು ಕೊಟ್ಮೇಲೆ ಕೊಡು ಅಂತೇಳಿ ಹೇಳ್ತಾರೆ. ಸರಿ, ಅಷ್ಟರಲ್ಲಿ ಮೀನನು ಕೂಡ ಹೌದು, ಬಡವನ ದುಡ್ಡು ಭಗವಂತನಿಗೆ ಸೇರಬೇಕು ಅಂತೇಳಿ ಹೇಳಿದಾಗ ಒಂಥರ ಇವ್ರಿಗೆ ಪೆಚ್ಚಾಗುತ್ತೆ, ಎಲ್ಲಿ ಗೊತ್ತಾಗ್ಬಿಟ್ಟಿದ್ಯೋ ನಿಜಾಂಶ ಅಂಥೇಳಿ. ಏನಪ್ಪ ನೀನು ಇಷ್ಟೊಳ್ಳೆನೋದ್ರೆ ಹೇಗಪ್ಪ ಅಂತೇಳಿ ಹೇಳಿದಾಗ ಅದಕ್ಕೆ ರಂಗನಾಥ್ ಅವ್ರು ಅಂತಾರೆ, ನೋಡಪ್ಪ ಸೂರ್ಯ, ನಂದೇ ದುಡ್ಡಾಗಿದ್ದರೆ ನನಗೆ ಈಸ್ಕೊಳ್ಳೋ ಹಕ್ಕಿರ್ತಿತ್ತು, ಆದರೆ ಇದು ನಂದಲ್ಲ ಆಯಿತಾ, ಅವರಪ್ಪ ಕಳಿಸಿರೋ ದುಡ್ಡು, ಹಾಗಾಗಿ ಅವರಪ್ಪ ಜೈಲಲ್ಲಿದ್ದಾರಲ್ಲ ಹೇಗೆ ಕಳಿಸ್ಬಿಟ್ರು ಅಂದಾಗ ಹೌದಲ್ವಾ ಅಂತೇಳಿ ರವಿನೂ ಕೂಡ ಅಂತಾನೆ. ಹಾಗಂದಾಗ ಇಲ್ಲ, ನಮ್ಮ ಮಾವನಿಗೆ ಕಳಿಸಿದ್ರು, ಮೊದಲೇ ಹೇಳಿದರು ನಮ್ಮ ಮಾವನಿಗೆ, ಹಾಗಾಗಿ ದಿನೇಶ್ ಅವ್ರಿಗೆ ಅಂತಂತಾರೆ. ಸರಿ, ಆನಂತರ ಇವನಿಗಾದರೂ ಕೂಡ ಅನುಮಾನ ಬಗೆಹರಿಯೋದಿಲ್ಲ. ಇದ್ದಿದ್ದೇ ಬಾರಮ್ಮ, ನೀನು ಯಾಕೆ ಕುರಿ ಮಾಡ್ತೀಯ, ರೋಹಿಣಿ ನೀನು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಮ್ಮ, ನಿನಗೆ ಹೇ ಹೋಗೆ ಜ್ಯೂಸ್ ಮಾಡ್ಕೊಬಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ನನ್ನ ಹೆಂಡ್ತಿ ಯಾಕೆ ಮಾಡ್ಬೇಕು ಜ್ಯೂಸನ್ನ, ಹೇಳಿದ ಕೇಳು, ಅವಳು ಇನ್ನೂ ಅವ್ರು ಇನ್ನೂ ಪೌಡ್ರಮ್ಮ ಇನ್ನೂ ವೃತ್ತದಲ್ಲಿದ್ದಾಳೆ, ಹಾಂ ಅವರಪ್ಪ ಜೈಲಿಂದ ಬಿಡುಗಡೆ ಆಗೋದು ಬೇಡವೇನು, ಅಲ್ಲ ದುಡ್ಡು ಬಂದಾಯ್ತಲ್ಲ, ಅಷ್ಟೊಂದು ನಾಲ್ಗೆ ಕಚ್ಕೊಬಿಡ್ತಾಳೆ ಶಾಂತಿ. ಹಾಂ ಆಗಲ್ಲ ಅಲ್ಲ, ದುಡ್ಡು ಬಂದಾಯ್ತಲ್ಲ ಇನ್ಯಾಕೆ ಅಂತ ಹೇಳ್ತಿದೀಯಾ ಸಕ್ಕರೆ, ಆಗಲ್ಲ ಇರೇ ಇಲ್ಲ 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 ಜೈಲಿಂದ ಬರಬೇಕಲ್ವಾ, ಮಾಡ್ತಾಳೆ, ಮುಂದುವರಿಸ್ತಾಳೆ. ಆಯಿತು ಕೂತ್ಕೊಮ್ಮ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ರೂಮ್ಗೆ ಹೋಗ್ತಾನೆ. ರೂಮ್ಗೆ ಹೋಗಿ ಹೇಳ್ತಾನೆ ತನ್ನ ಹೆಂಡ್ತಿ ಮೀನಾ ಜೊತೆ, ಅಲ್ವೇ ನಿನಗೆ ಒಂದು ಅರ್ಥ ಆಯಿತಾ ನಿನಗೆ, ಏನ್ರಿ ಅದು, ಅಲ್ಲ ಏನಲ್ಲ ಇವನೇನು ಸಾಮಾನ್ಯ ಅನ್ಬೇಡ ಮನೋಜ, ಏಕೆಂದರೆ ಭಾಳ ಕ್ರಿಮಿನಲ್ ಐಡಿಯಾಸ್ ಎಲ್ಲ ಟಾಪಲ್ಲಿರ್ತದೆ ಇವು ನಾವು, ಹಾಗಾಗಿ ಜೊತೆಗೆ ಗುಂಗ್ರಿ ಅವಳೆಲ್ಲ, ಅವಳೇನು ಕಡಿಮೆ ಅಂತ ಅನ್ಬೇಡಿ, ಅವ್ನು ಪೆಂಗ್ ಪೆಂಗಿನಂಗೆ ಆಡ್ತಾನೆ, ಆದರೆ ಅವಳು ಅವಳಲ್ಲ ಅವಳು ಅವಳು ಚೆನ್ನಾಗಿ ಹಾಕ್ಕೊಡ್ತಾಳೆ. ಏನ್ರಿ ನೀವು ಸುಮ್ಮನಿರಮ್ಮ, ನಿನಗೆ ಏನೂ ಗೊತ್ತಾಗಲ್ಲ, ನೀನು ಒಳ್ಳೆ ಮಂಗನಂಗೆ ಆಡ್ತೀಯ, ಏಕೆಂದರೆ ಈ ಗಾಡಿ ಕಂಪ್ಲೇಂಟ್ ಕೊಟ್ಟಿರೋರು ಇವರೇ ಅನ್ನೋದೇ ಅನುಮಾನ ಬರ್ತಾಯಿದೆ ರೀ, ಮನೆಯವ್ರ ಮೇಲೆಲ್ಲ ಹಂಗೆ ಅನುಮಾನ ಪಡೆದು ಬಿಟ್ಬಿಡ್ರಿ, ಸ್ವಲ್ಪ ನಂಬಿಕೆ ಇಡಿ ಎಲ್ಲರ ಮೇಲೂ. ಅದಕ್ಕೆ ಸುಮ್ಮನಿರಮ್ಮ, ನಿಂಗೆ ಗೊತ್ತಾಗಲ್ಲ, ಅದು ಸತ್ಯನೇ, ಸರಿ ಹೋಯ್ತು ಬರೀ ಇದನ್ನೇ ಹೇಳಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೊಮ್ಯಾಂಟಿಕ್ ಮೂಡಿಗೆ ಬರ್ತಾರೆ ಇಬ್ಬರು ಕೂಡ. ಅಂತ ಅಲ್ವೇ ಒಂದು ಅನುಮಾನ, ಈಗ ಇವನ ದುಡ್ಡನ್ನು ದಿನೇಶ ಅನ್ನೋನು ಅವನು ಅವ್ರ ಮಾವ ಅನ್ನೋದೇ ನಂಬಿಕೆ ಇಲ್ಲ. ಫಸ್ಟ್ ಆಫ್ ಆಲ್ ಅವನು ಯಾರು ಅನ್ನೋದೇ ಗೊತ್ತಿಲ್ಲ ಸರಿಯಾಗಿ, ಆಯಿತಾ, ಅದು ಕೂಡ ಅನುಮಾನ ಇದೆ. ಇವನಿಗೆ ಹೆಸ್ರಿಗೆ ಯಾಕೆ ದುಡ್ಡು ಕಳಿಸಿದ್ರು, ಯಾರ ಮಗಳು ಹೆಸ್ರಿಗೆ ದುಡ್ಡು ಕಳಿಸ್ತಾರೆ, ಹೌದಲ್ವಾ? ಹೌದು ಅಂತೇಳಿ ಅಂದ್ಕೊಳ್ತಾರೆ. ಇವಳು ಕೂಡ ಮೀನನ್ನು ಕೂಡ ಸರಿ ತಿಂಡಿಗೆ ಅಂತೇಳಿ ಬನ್ನಿ ತಿಂಡಿ ತಿನ್ನೋರಂತೆ. ನೋಡ್ರಿ ರೀ ಮಜ್ಜಿಗೆ ನಿಮಗೆ ನೋಡಿ ಈ ಬೆಂಗಳೂರು ಬಿಸಿಲು ಯಾವಾಗ ಹೇಗೆ ಅಂತೇಳಿ ಹೇಳೋಕ್ಕಾಗಲ್ಲ ವೆದರ, ಹಾಗಾಗಿ ಬಾಟ್ಲಿ ಮಜ್ಜಿಗೆ ಹಾಕ್ಕೊಡ್ತೀನಿ ತೊಕ್ಕೊಂಡು ಹೋಗ್ತೀರಾ? ಮಜ್ಜಿಗೆ ನಾವು ನೆನಪಾಯಿತು ನಿನಗೇನು, ನಿನಗೆ ಹಿಂದೆ ಏನು ಹೇಳ್ದೆ ಹೇಳು, ಏನು ಹೇಳ್ದು? ನಾನು ಏನೂ ಹೇಳಿಲ್ಲಪ್ಪ, ಅದೇ ದಿನೇಶ್ ಅವರು ನಿಮ್ಮ ಅಣ್ಣನ ಹೆಸ್ರಿಗೆ ಕಳಿಸಿದ್ದಾರೆ ಅಂತ ಅಂದೆ. ಅದೆಲ್ಲ ಕಣಮ್ಮ ಮೀನಾ, ನೀನು ಮರ್ತೇ ಬಿಟ್ಟೆ ನೀನು. ಸರಿ ಬನ್ನಿ ತಿಂಡಿ ತಿನ್ನಿರಂತೆ. ತಿಂಡಿಗೆ ನಿಂತು ಕೂತಿರ್ತಾರೆ ಎಲ್ಲರೂ ಕೂಡ. ಕೂತಿದ್ದಾಗ ಮೀನವರೇ ತುಂಬ ಚೆನ್ನಾಗಿದೆ, ಏನಿದು? ಈರುಳ್ಳಿ ಚಿತ್ರಾನ್ನ ಮಾಡಿದ್ದೀನಿ. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ರೋಹಿಣಿ ಮನೋಜನ್ನ ಕರಿಬಾರ್ದ ತಿಂಡಿಗೆ, ಏನಾಗ್ಬಿಡ್ತಿತ್ತು ಕರೆದಿದ್ರೆ, ಬರ್ತಾಳೆ ತಿಂಡಿ ಸಮಯ ಅಂತ ಸುಮ್ಮನಾದೆ ಅತ್ತೆ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಮನೋಜ ಬಾರೋ ಅಂತೇಳಿ ಕರೀತಾರೆ. ಆ ಕರೆದ ಮೇಲೆ ಅವಳಿಗೆ ಮನೋಜ ಅಲ್ಲಿ ಬೇರೆ ಅಮ್ಮ ಬಿಸ್ನೆಸ್ ಮಾಡ್ತೀನಮ್ಮ ನಾನು ಅಂತ ಅಂದಿರ್ತಾನೆ. ಅದನ್ನು ಕೂಡ ಭಾಳ ಖುಷಿಯಾಗಿರ್ತದೆ. ಬಿಸ್ನೆಸ್ ಮಾಡ್ತೀಯೇನೋ ನೀನು, ಹ್ಞೂನಮ್ಮ ಇದೆರಡು ಪಟ್ಟು ಮಾಡಿಬಿಟ್ಟು ಅಪ್ಪನಿಗೆ ವಾಪಸ್ ಕೊಟ್ಬಿಡ್ತೀನಿ ದುಡ್ಡನ್ನು ಅಂತ ಬೇರೆ ಹೇಳಿರ್ತಾನೆ. ಅದನ್ನು ಹೆಮ್ಮೆಯೋ ಹೆಮ್ಮೆ ಇವಳಿಗೆ ಏನು ಖುಷಿ ತಡಿಲಿಕ್ಕಾಗ್ತಾಯಿಲ್ಲ, ಅಷ್ಟೊಂದು ಹೆಮ್ಮೆ ವಿಚಾರ ಇವಳಿಗೆ, ಸಂತೋಷದ ವಿಚಾರ. ಅದಕ್ಕೆ ಏನಿಬ್ಬರೂ ಕೂರಿಸಿ ರಾಜೋಪಚಾರ ಮಾಡ್ತಾಳೆ, ಬಡಿಸ್ತಾ ಇರ್ತಾಳೆ. ಅವಳಿಗೆ ತಿನ್ನಮ್ಮ ತಿನ್ನಮ್ಮ ನೀನು ಚೆನ್ನಾಗಿರಬೇಕು ತಿನ್ನು ಅಂತ ಏನು ತಟ್ಟೆ ತುಂಬ ಬಡಿಸ್ಬೇಕಾದ್ರೆ ಅದಕ್ಕೆ ಸೂರ್ಯ ಹೇಳ್ತಾನೆ, ಅಮ್ಮ ಪೌಡ್ರಮ್ಮ ಇನ್ನೂ ನಿನ್ನ ವ್ರತನೇ ಮುಗ್ದಿಲ್ಲ, ಅಲ್ಲೋಡಮ್ಮ ಅಲ್ಲೋಡಪ್ಪ ಅಲ್ಲಿ ಸಕ್ಕರೆ ತಟ್ಟೆ ತುಂಬ ಇಕ್ತಿರೋದ, ಇನ್ನೂ ಕೈಯೊಳಗಳು ಕಂಕಣನೇ ಬಿಚ್ಚಿಲ್ವಲ್ಲಪ್ಪ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿಂತ ಕೂತವ್ರೆ, ಇವ್ರ ಅಪ್ಪನಿಗೇನು ಒಳ್ಳೇದಾಗೋದು ಬೇಕೇ ಇಲ್ವಾ, ಅವ್ನು ಇದ್ದಿದ್ದೆ ತಿನ್ನಮ್ಮ ನೀನು ಅಂತ ಹೇಳಿ ಹೇಳ್ತಾನೆ. ಆದರೂ ಕೂಡ ತಿನ್ನಲಿಕ್ಕೆ ಬಿಡೋದಿಲ್ಲ. ನನಗೆ ಒಂದು ಅನುಮಾನ, ಇಲ್ಲಿ ದುಡ್ಡನ್ನು ಯಾರಾದರೂ ಈಗ ಮೀನಾ ಅಪ್ಪ ನೀನು ನನಗೆ ದುಡ್ಡು ಕೊಡ್ತೀಯಪ್ಪಲ್ಪ? ಆಯ್ತು ಕಣೋ, ಈಗ ಕೈಲಿಲ್ಲ ಬ್ಯಾಂಕಲ್ಲಿದೆ, ಎಷ್ಟು ಬೇಕಿತ್ತು? ಅಲ್ಲಪ್ಪ ಸುಮ್ಮನೆ ಕೇಳಿದ್ದು, ನನಗೆ ಕೊಡ್ತೀಯಲ್ವಪ್ಪ? ಹ್ಞೂ ಹೌದು. ಅದಕ್ಕೆ ಪೌಡ್ರಮ್ಮ ವ್ರತ ಮಾಡಬೇಕಾದ್ರೆ ನೀನು ವ್ರತ ಮಾಡಬೇಕಲ್ವ ಗಂಡನಾಗಿ ಅಂತ ಸೂರ್ಯ ಅಂದಿದ್ದಕ್ಕೆ, ನಾನ್ಯಾಕೆ ಮಾಡ್ಲೋ, ನಾನಂತೂ ಇವತ್ತು ಯಾರು ಏನು ಹೇಳಿದ್ರು ಕೂಡ ಬಿಡೋದಿಲ್ಲ, ಹ್ಯಾಪಿಯಾಗಿದ್ದೀನಿ, ನನ್ನ ಕೈ ತುಂಬ ದುಡ್ಡೈತೆ, ಬಿಸ್ನೆಸ್ ಮಾಡಿ ನೋಡ್ತಾ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೇ ನನಗೆ ಗೌರವ ಕೊಡ್ತಾ ಇರಲಿಲ್ಲ, ನಮ್ಮ ಮನೆಯಲ್ಲಿ ನಾನು ಹೇಗೆ ಯಾರ್ಯಾರು ನನ್ನನ್ನು ಹಾಡ್ಕೊತಿದ್ರು ಅವ್ರನ್ನೆಲ್ಲರನ್ನೂ ಬಾಯಿ ಮುಚ್ಚಿಸ್ತೀನಿ ನೋಡ್ತಾ ಇರು ಹಾಗಂತ ಹೇಳ್ತಿದ್ದಾಗೇನೆ ಸೂರ್ಯಗೆ ಇನ್ನೂ ಕೂಡ ಅನುಮಾನ ಸುಳಿಯೋಕ್ಕೆ ಶುರುವಾಗುತ್ತೆ. ಅಲ್ಲ ಮೈಕಮ್ಮ, ನಿಮ್ಮಪ್ಪ ನಿನಗೆ ಕೊಡ್ತಾರಾ ಇಲ್ಲ ರವಿಗೆ ಕೊಡ್ತಾರಾ? ನನಗೇನೆ ಕೊಡೋದು ನಮ್ಮಪ್ಪ.
ಸರಿ, ಇಷ್ಟಿದ್ದ ಮೇಲೆ ಅದೇಗೆ ಮನೋಜನ ಹೆಸ್ರಿಗೆ ಕೊಟ್ಬಿಟ್ರೆ ಹಾಗಾದರೆ ಇವನಿಗೆ, ಇವ್ನು ನಿನ್ನ ಹೆಂಡ್ತಿಗೆ ನಿಮ್ಮ ಅಪ್ಪನ ಮನೆಯಿಂದ ಅವಳ ಅಪ್ಪನ ಮನೆಯಿಂದ ಕೊಡಲ್ಲ ನೋಡು, ಏನು ಕೊಟ್ಟೂ ಇಲ್ಲ, ಅದಕ್ಕೆ ಕೊಟ್ಟೆ ಉರಿ. ಅದಕ್ಕೆ ಹೇಳ್ತಾನೆ, ನನ್ನ ಹೆಂಡ್ತಿ ಮನೆಯಿಂದ ನಾನು ತಗೊಂಡು ಬದುಕಬೇಕು ಅನ್ನೋ ಆಸೆನೂ ನನಗಿಲ್ಲ, ನನ್ನ ಹೆಂಡ್ತಿನೇ ಸ್ವತಃ ದುಡ್ದು ಕಾರ್ ತಕ್ಕೊಟ್ಟಿದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ, ಅಲ್ಲ ಅತ್ತೆ, ನನ್ನ ಬಗ್ಗೆ ಮಾತಾಡ್ತಾ ಇದ್ದರೆ ನಿಮಗೆ ಸಮಾಧಾನನೇ ಆಗಲ್ಲ ಅಲ್ವಾ ಅಂತ ಹೇಳಿ, ನಮ್ಮ ನಮ್ಮ ಅಪ್ಪನ ಮನೇಲಿ ತಕ್ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಹೌದು ಒಪ್ಕೊಳ್ತೀನಿ, ಹಾಗಂತ ಯಾವಾಗಲೂ ಯಾಕತ್ತೆ ಹಾಗೆಲ್ಲ ಮಾತಾಡ್ತೀರಾ? ಅದಕ್ಕೆ ಮೂತಿ ತಿರುಗ್ತಾಳೆ, ತಿನ್ನಮ್ಮ ನೀನು ಅವ್ರದ್ದು ಇದ್ದಿದ್ದೆ ಅಂತ ಹೇಳಿ. ಅದಕ್ಕೆ ರಂಗನಾಥ್ ಅವರು ಕೊನೆಗೆ ಇವ್ರ ವಾದ ವಿವಾದಗಳನ್ನ ನೋಡಿ, ಯಾಕೆಲ್ಲರೂ ಹೀಗೆ ಗಲಾಟೆ ಮಾಡ್ಕೊಳ್ತೀರಾ ನೋಡು, ಪಾಪ ಮಾಡೋರಿಗೆ ದೇವರು ಯಾವತ್ತೂ ಕೂಡ ಕ್ಷಮೆ ನೀಡೋದಿಲ್ಲ ಆಯಿತಾ. ಒಳ್ಳೆತನಕ್ಕೆ ಯಾವತ್ತೂ ಜಯ ಇದ್ದೇ ಇದೆ, ಯಾವತ್ತೂ ಅನ್ಯಾಯ ಆಗೋದಿಲ್ಲ. ಇನ್ನೊಬ್ಬರು ದುಡ್ಡಿನಲ್ಲಿ ಅನ್ಯಾಯ ಮಾಡಿ ಬದುಕೋದು ಅದು ಒಳ್ಳೆತನನೂ ಕೂಡ ಅಲ್ಲ. ಒಬ್ರಿಗೊಬ್ಬರು ಈ ಥರ ಅಸೂಯೆ ಇಟ್ಕೊಂಡು ಇನ್ನೊಬ್ಬರು ಬದುಕೋದನ್ನು ನೋಡಿ ಸಹಿಸೋದೇ ಇರೋದು ಇದೆಲ್ಲ ಚೆನ್ನಾಗಿರಲ್ಲ. ಎಲ್ಲ ಅಚ್ಚುಕಟ್ಟಾಗಿ ತಿಂಡಿ ತಿಂದ್ಬಿಟ್ಟು ಎದ್ದು ನಿಮ್ಮ ನಿಮ್ಮ ಕೆಲ್ಸಗಳಿಗೆ ಹೋಗಿ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಸರಿ, ಅವರು ತುಂಬ ಚೆನ್ನಾಗಿ ಒಂದೊಳ್ಳೆ ಮಾತು ಹೇಳಿದ್ದಕ್ಕೆ ಎಲ್ಲರೂ ಕೂಡ ಅಲ್ಲಿಗೆ ಸಮಾಧಾನ ಹೊಂದ್ತಾರೆ. ಸಮಾಧಾನ ಆಗಿಬಿಟ್ಟಾದ್ಮೇಲೆ ಅವ್ರವ್ರ ರೂಮ್ಗೆ ಹೊರ್ಟೋಗ್ತಾರೆ. ಅವ್ರವ್ರ ಕೆಲಸಕ್ಕೂ ಕೂಡ ಸೂರ್ಯನೂ ಕೂಡ ಹೊರ್ಟೋಗ್ತಾನೆ. ಇತ್ತ ರೋಹಿಣಿ ಮನೋಜನ್ಗೆ ಕ್ಲಾಸ್ ತಗೋತಾಳೆ, ಜಿಂಕ್ತಾಳೆ ಮೊದಲು ಬಂದು. ಯಾಕೆ ರೋಹಿಣಿ ನಿಮಗೆ ಬುದ್ಧಿ ಬೇಡವೇನ್ರಿ, ಗೊತ್ತಿಲ್ವ ನಿನಗೆ ನಾನು ಏನೇನು ಓದಿದ್ದೀನಿ ಅಂತ, ಸರ್ಟಿಫಿಕೇಟ್ ಎಲ್ಲ ನೋಡಿಲ್ವ ನೀನು? ಅದೆಲ್ಲ ಕಣ್ರಿ ಓದಿರೋದೆಲ್ಲ ಹೇಳಿದ್ದು, ಹಾಗೆಲ್ಲ ಅಲ್ಲಿ ಎಲ್ಲರ ಮುಂದೆ ಬಿಲ್ಡಪ್ ಕುಚ್ಚಿರಲ್ರಿ, ಅನುಮಾನ ಬರಲ್ವಾ? ಮೊದಲೇ ಆ ಸೂರ್ಯನಿಗೆ ಅನುಮಾನ. ಹ್ಞೂ ರೋಹಿಣಿ ಸಾರಿ, ಗೊತ್ತೇ ಆಗಲಿಲ್ಲ ನನಗೆ, ಹೌದಲ್ವಾ ಅಂತ ಹೇಳಂತಾನೆ. ಕೊನೆಗೆ ಇರು ಖತರ್ನಾಕ್ ಈ ಗುಂಗ್ರಿ ಕೊನೆಗೂ ಒಂದು ಮನೆಹಾಳು ಐಡಿಯಾನ ಮಾಡ್ತಾಳೆ ಸೂರ್ಯನ ಮೇಲೆ. ಅವ್ನು ಹೆಂಗೆ ಬಾಯಿ ಮುಚ್ಚಿಸ್ಬೇಕು ಅಂತ ನನಗೆ ಗೊತ್ತಿದೆ, ಮುಚ್ಚಿಸ್ತೀನಿ ಅಂತ ಹೇಳಿ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗ್ದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.